ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ಬೆಳಿಗ್ಗೆ ಎಲ್ಲರಿಗೂ ಕೂಡ ಭರ್ಜರಿಯಾದಂತಹ ಸಿಹಿ ಸುದ್ದಿ ಕಾದಿದೆ. ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕೆ ಕಾಯ್ತಾ ಇದ್ರು ಅಂತಹ ಎಲ್ಲರಿಗೂ ಕೂಡ ರಾಜ್ಯ ಸರ್ಕಾರದಿಂದ ಗುಡ್ ನ್ಯೂಸ್ ಬಂದಿದೆ. ಗೃಹಲಕ್ಷ್ಮಿ ಯೋಜನೆಯ ಹಣ ಪಡೀತಿದ್ದಂತಹ ಮಹಿಳೆಯರಿಗೆ ಭಾರಿ ಸಿಹಿ ಸುದ್ದಿ ಬಂದಿದೆ. ಏನೆಂದರೆ, ನಿಮ್ಮ ಖಾತೆಗಳಿಗೆ 18 ಮತ್ತು 19ನೇ ಕಂತಿನ ಹಣಕ್ಕೆ, ಅದೇ ರೀತಿ 20ನೇ ಕಂತಿನ ಹಣಕ್ಕೂ ಕೂಡ ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ನೀಡಿದೆ. ಈ ಮೂರು ಕಂತುಗಳ ಹಣಕ್ಕೆ ನಿಮಗೆ ರಾಜ್ಯ ಸರ್ಕಾರದಿಂದ ಇವತ್ತು ಬಂದಿರುವಂತಹ ನ್ಯೂಸ್ ಏನು ಅಂತ ನೋಡೋಣ. ನಾಳೆ ನಿಮ್ಮೆಲ್ಲರ ಅಕೌಂಟ್ಗಳಿಗೆ ಹಣ ಹಾಕುವ ಬಗ್ಗೆ ರಾಜ್ಯ ಸರ್ಕಾರ ಸಿಹಿ ಸುದ್ದಿಯನ್ನು ನೀಡಲಿದೆ. ಹಾಗಾಗಿ ಈ ಮಾಹಿತಿಯನ್ನು ತಪ್ಪದೇ ಕೊನೆವರೆಗೂ ನೋಡಿ. ನೀವು ಈಗಾಗಲೇ ರಾಜ್ಯ ಸರ್ಕಾರದಿಂದ 1ರಿಂದ 18ನೇ ಕಂತಿನ ಹಣದವರೆಗೂ ಪಡೆದಿದ್ದೀರಾ. ಅದು ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಈಗ ನಿಮ್ಮ ಖಾತೆಗೆ ಬರಬೇಕಾಗಿರುವಂತಹ ಕಂತು ಅಂದರೆ 19ನೇ ಕಂತಿನ ಹಣ. ಯಾರು 20ನೇ ಕಂತಿನ ಹಣ, ಈ ಎರಡೂ ಕಂತಿನ ಹಣದ ಕುರಿತು ರಾಜ್ಯ ಸರ್ಕಾರ ಗುಡ್ ನ್ಯೂಸನ್ನು ನೀಡಿದೆ. ಹಾಗಾದರೆ ಬನ್ನಿ, ಬಂದಿರುವಂತಹ ಈ ಎಲ್ಲ ಮಾಹಿತಿಯನ್ನು ತಿಳಿದುಕೊಳ್ತಾ ಹೋಗೋಣ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಇವತ್ತಿನ ಮಾಹಿತಿ ಏನಿದೆ ಅಂತ ನೋಡೋಣ. ರಾಜ್ಯ ಸರ್ಕಾರದಿಂದ ನಾಳೆ ನಿಮ್ಮೆಲ್ಲರಿಗೂ ಕೂಡ ಸಿಹಿ ಸುದ್ದಿ ಕಾದಿದೆ. ನಿಮ್ಮೆಲ್ಲರ ಅಕೌಂಟ್ಗಳಿಗೆ ಸಿಹಿ ಸುದ್ದಿ ಬಂದಿದೆ. ರಾಜ್ಯ ಸರ್ಕಾರದಿಂದ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಶುಭ ಸುದ್ದಿ ಸಿಕ್ಕಿದೆ. ಅದೇನೆಂದರೆ, ನಾಳೆ ಬೆಳಿಗ್ಗೆ 10:30ರ ಮೇಲ್ಪಟ್ಟು ನಿಮ್ಮೆಲ್ಲರಿಗೂ ಕೂಡ ಒಂದೊಳ್ಳೆಯ ಸುದ್ದಿ ಅಂತಾನೆ ಹೇಳ್ಬೋದು. ಈಗ ಪ್ರತಿ ತಿಂಗಳು ಕೂಡ ನೀವು ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಹಣವನ್ನು ಪಡೀತಿದ್ದೀರಾ. ಸದ್ಯಕ್ಕೆ ನೀವು ಪಡೆಯಬೇಕಾಗಿರುವ ಹಣ ಅಂತಂದರೆ 18, 19 ಮತ್ತು 30ನೇ ಕಂತಿನ ಹಣ. ಎಲ್ಲ ಮಹಿಳೆಯರು ಕೂಡ ಈ ಗೃಹಲಕ್ಷ್ಮಿ ಹಣಕ್ಕಾಗಿ ಕಾಯುತ್ತಿದ್ರು. ಯಾವಾಗ ಗೃಹಲಕ್ಷ್ಮಿ ಹಣ ಬರುತ್ತದೆ, ಹಣ ಬಂತು ಅಂದರೆ ಬರ್ತಾನೆ ಇರುತ್ತೆ, ಹೋಯ್ತು ಅಂದರೆ ಹೋಗ್ಬಿಡುತ್ತೆ ಅಂತ ಬಹಳಷ್ಟು ಜನ ಕಮೆಂಟ್ ಮಾಡ್ತಿದ್ರಿ. ಹಾಗಾದರೆ ಬನ್ನಿ, ಇದರಲ್ಲಿ ಏನೆಲ್ಲ ಆಗಿದೆ ಮತ್ತು ನಾಳೆ ಯಾರಿಗೆಲ್ಲ ಖಾತೆಗೆ ಹಣ ಜಮಾ ಆಗಲಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಗೃಹಲಕ್ಷ್ಮಿ ಯೋಜನೆಯ ಹಣ ಪಡೆದಿದ್ದವರಿಗೆ ಡಬಲ್ ಧಮಾಕ ಅಂತಾನೆ ಹೇಳ್ಬೋದು. ಯಾರ್ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಹಣ ಪಡಿತಾ ಇದ್ರಲ್ವಾ, ಅವರಿಗೆಲ್ಲರಿಗೂ ಕೂಡ ಇಲ್ಲಿ ಮೂರು ಭರ್ಜರಿ ಕೊಡುಗೆ ಸಿಕ್ಕಿದೆ. ಮೊದಲನೆಯ ಅಪ್ಡೇಟ್ ಏನಪ್ಪ ಅಂತಂದರೆ, ಈಗ ನೀವು ಪ್ರತಿ ತಿಂಗಳು ಸರ್ಕಾರದಿಂದ ಗೃಹಲಕ್ಷ್ಮಿ ಹಣವನ್ನು ಪಡೀತಿದ್ದೀರಾ. Ration card update, Aadhaar card update, ನಿಮ್ಮ ಬ್ಯಾಂಕ್ ಅಕೌಂಟನ್ನು ಚೇಂಜ್ ಮಾಡಿಸಿರುತ್ತೀರಾ. ಇದರಿಂದ ನಿಮಗೆ ಗೃಹಲಕ್ಷ್ಮಿ ಹಣ ಬರುವುದು ನಿಂತಿರುತ್ತದೆ. ಆದರೆ ಇನ್ಮುಂದೆ ನಿಮಗೆ ಈ ರೀತಿ ಆಗುವುದಿಲ್ಲ. ಅಂದರೆ 19, 20, 21ನೇ ಕಂತಿನ ಹಣಕ್ಕೆ ಈ ರೀತಿ ಆಗುವುದಿಲ್ಲ. ಪ್ರತಿಯೊಬ್ಬರಿಗೂ ಗೃಹಲಕ್ಷ್ಮಿ ಹಣ ಬರ್ತಾ ಇದೆ. ಹಾಗಾದರೆ ಎರಡನೆಯ ಅಪ್ಡೇಟ್ ಏನಂದರೆ, ನಾಳೆ ಬೆಳಿಗ್ಗೆಯಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗೋದಕ್ಕೆ ಶುರುವಾಗುತ್ತೆ. ಎಷ್ಟೋ ಜನ ಮಹಿಳೆಯರಿಗೆ ಇವತ್ತು ಕೂಡ ಹಣ ಜಮಾ ಆಗಿದೆ. ನಾಳೆ ಯಾರ್ಯಾರಿಗೆ ಬರುತ್ತೆ ಅಂತ ನೋಡೋದಾದರೆ, ಯಾರ್ಯಾರಿಗೆಲ್ಲ 18ನೇ ಕಂತಿನ ಹಣ ಬೇಗನೆ ಖಾತೆಗಳಿಗೆ ಜಮಾ ಆಯಿತು ಅಂಥವರಿಗೆ 19ನೇ ಕಂತಿನ ಹಣವೂ ಕೂಡ ಬೇಗನೆ ಜಮಾ ಮಾಡಲಾಗುತ್ತದೆ. ಈಗ ಮೂರನೆಯ ಅಪ್ಡೇಟ್ ಏನು ಅಂತ ನೋಡೋದಾದರೆ, ರಾಜ್ಯ ಸರ್ಕಾರದಿಂದ ನೀವು ಬೇರೆ ಬೇರೆ ಪಿಂಚಣಿಗಳನ್ನು ಪಡೀತಾ ಇರ್ತೀರಾ. ಅಂದರೆ ವಿಧವಾ ವೇತನ, ವಯಸ್ಕರ ವೇತನ, ಈ ರೀತಿಯಾದಂತಹ ಪಿಂಚಣಿಯನ್ನು ನೀವು ಪಡಿತಾ ಇರ್ತೀರಾ. ಅದೇ ರೀತಿ ಗೃಹಲಕ್ಷ್ಮಿ ಹಣವನ್ನು ಕೂಡ ಪಡಿತಾ ಇರ್ತೀರಾ. ಈಗ ಪಿಂಚಣಿ ಏರಿಕೆ ಆಗುವಂತಹ ಸಾಧ್ಯತೆ ಇದೆ. ಇದರಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಾಗುವ ಸಾಧ್ಯತೆ ಇದೆ ಅಂತ ಬಹಳಷ್ಟು ವಾದ ವಿವಾದಗಳು ಆಗ್ತಾ ಇದ್ದಾವೆ. ಅದಕ್ಕೋಸ್ಕರ ನೀವು ಯಾವುದೇ ರೀತಿ ತಲೆ ಕೆಡಿಸಿಕೊಳ್ಳಬೇಡಿ. ಯಾಕಂದರೆ ಗೃಹಲಕ್ಷ್ಮಿ ಯೋಜನೆಯನ್ನು ಗೃಹಿಣಿಯರಿಗೆ ಅಂತಾನೆ ಮಾಡಿರುವಂತಹ ಯೋಜನೆ. ಆದ್ದರಿಂದ ಈ ಪಿಂಚಣಿ ನಿಮಗೆ ಎಷ್ಟು ಬರಬೇಕು ಅಷ್ಟು ಬರುತ್ತದೆ. ಅದಕ್ಕೂ ಇದಕ್ಕೂ ಯಾವುದೇ ರೀತಿಯ ಸಂಬಂಧವಿರುವುದಿಲ್ಲ. ಆದ್ದರಿಂದ ಈ ಗೃಹಲಕ್ಷ್ಮಿ ಯೋಜನೆಯ ಹಣ ಪ್ರತಿ ತಿಂಗಳ ನಿಮ್ಮ ಖಾತೆಗೆ ಜಮಾ ಆಗುವ ರೀತಿಯಲ್ಲಿಯೇ ಆಗುತ್ತದೆ.